ಗದಗದಲ್ಲಿ ತಲ್ವಾರ್, ಬೀಯರ್ ಬಾಟಲ್, ಚಾಕುವಿನಿಂದ ಯುವಕನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ. ಗದಗ ನಗರದ ಮುಳಗುಂದ ನಾಕಾ ಬಳಿಯ ದರ್ಗಾ ಬಾರ್ ಬಳಿ ನಡೆದಂತಹ ಘಟನೆಯಾಗಿದ್ದು, ಸಿನಿಮೆಯ ರೀತಿಯಲ್ಲಿ ಯುವಕನ ಮೇಲೆ ಮೂವರು ಪುಡಿ ರೌಡಿಗಳು ಅಟ್ಟಹಾಸ ಮೆರೆದಿದ್ದಾರೆ. ಭಯಾನಕ ದೃಶ್ಯವೊಂದು ಮೊಬೈಲ್ನಲ್ಲಿ ಸ್ಥಳೀಯರು ಸೆರೆ ಹಿಡಿದಿದ್ದು, ನೂರಾರು ಜನರ ಎದುರಲ್ಲೇ ತಲ್ವಾರ್, ಚಾಕು, ಬಿಯರ್ ಬಾಟಲ್ನಿಂದ ಮಾರಣಾಂತಿಕವಾಗಿ ಹಲ್ಲೆ ಎಸಗಿದ್ದಾರೆ. ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಮೂವರಿಂದ ನಡು ರಸ್ತೆಯಲ್ಲಿ ಮನಸ್ಸು ಇಚ್ಛೆ ಇಲ್ಲದ ಹಾಗೆ ಚಾಕುವಿನಿಂದ ಇರಿದು ಹಲ್ಲೆಗೈದಿದ್ದಾರೆ. ಕತ್ತು, ಮುಖ, ತಲೆ, ಹೊಟ್ಟೆ, ಎದೆ, ಕೈ ಸೇರಿ ದೇಹವು ಹಲವು ಭಾಗದಲ್ಲಿ ಚಾಕು ಇರಿತಗೊಂಡಿದ್ದು, ಜನನಿಬಿಡ ಪ್ರದೇಶದಲ್ಲಿ ಯಾವುದೇ ಭಯವಿಲ್ಲದೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ ದುಷ್ಕರ್ಮಿಗಳು. ಇದು ಕಿಲ್ಲಾ ಓಣಿ ಹಾಗೂ ಒಕ್ಕಲಿಗರ ಓಣಿ ಯುವಕರ ನಡುವೆ ಗಲಾಟೆಯಾಗಿದ್ದು, ಅರುಣ್ ಕುಮಾರ್ ಕೋಟೆಗಲ್ ಎಂಬಾತನ ಮೇಲೆ ಹಲ್ಲೆಯಾಗಿದೆ. ಅರುಣ್ ಕುಮಾರ್ ದೇಹ ರಕ್ತ ಸಿಕ್ತವಾದಂತಹ ಬಳಿಕ ಒಂದು ಬಿಟ್ಟು ಹೋದಂತಹ ದುಷ್ಕರ್ಮಿಗಳು ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಂತಹ ಅರುಣ್ ಕುಮಾರ್ನನ್ನ ಆಸ್ಪತ್ರೆಗೆ ಸೇರಿದ ಸೇರಿಸಿದ ಜನರು. ಅರುಣ್ ಕುಮಾರ್ಗೆ ಗದಗ್ ಜಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ. ಅಭಿಷೇಕ್ ಸಾಯಿಲ್ ಹಾಗೂ ಮುಸ್ತಾಕ್ ಎಂಬ ಯುವಕರಿಂದ ಹಲ್ಲೆ ಆರೋಪ ಕೇಳಿಬಂದಿದೆ. ಅರುಣ್ ಕುಮಾರ್ ಹೋಟೆಲ್ ಒಂದರಲ್ಲಿ ಊಟಕ್ಕೆ ಕುಳಿತಿದ್ದ ಏಕಾಏಕಿಯಾಗಿ ಹೋಟೆಲ್ಗೆ ನುಗ್ಗಿದ ಮೂವರು ಪುಡಿರೌಡಿಗಳು ಏಕಾಏಕಿಯಾಗಿ ಅರುಣ್ ಕುಮಾರ್ ಮೇಲೆ ತಲ್ವಾರ್, ಚಾಕುವಿನಿಂದ ಹಲ್ಲೆ ಮಾಡಿದ್ದಾರೆ. ಬಳಿಕ ದುರ್ಗಾ ಬಾರ್ ಬಳಿಯೂ ಕೂಡ ಬಿಯರ್ ಬಾಟಲ್ನಿಂದ ತಲೆಗೆ ಬಲವಾಗಿ ಹೊಡೆದು ಹಲ್ಲೆ ಎಸಗಿದ್ದಾರೆ. ನಿನ್ನೆ ತಡರಾತ್ರಿ ನಡೆದಂತಹ ಘಟನೆ ಇದಾಗಿದ್ದು, ಸ್ಥಳದಲ್ಲಿ ರಕ್ತ ಸಿಕ್ತ ಬೆಚ್ಚಿದ ಗದಗ ಬೆಟಗೇರಿ ಅವಳಿ ನಗರದ ಜನರು ಮಗನ ಮೇಲೆ ಹಲ್ಲೆ ಸುದ್ದಿ ಕೇಳಿ ಆಸ್ಪತ್ರೆಗೆ ದೌಡಾಯಿಸಿದ ತಾಯಿ ಕಣ್ಣೀರನ್ನ ಇಟ್ಟಿದ್ದಾರೆ. ಹಲ್ಲೆ ಬಳಿಕ ಎಸ್ಕೇಪ್ ಆದಂತಹ ಆರೋಪಿಗಳು ಆರೋಪಿಗಳ ಬಂಧನಕ್ಕೆ ಜಾಲ ಬೀಸಿದ ಪೊಲೀಸರು. ಘಟನಾ ಸ್ಥಳಕ್ಕೆ ಗದಗ ಡಿವೈಎಸ್ಪಿ ಮರ್ತೂಜ್ ಖಾದ್ರಿ, ಸಿಪಿಐ ಜುಲಕಟ್ಟಿ ಭೇಟಿಯನ್ನು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಗದಗ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಹೋಗಲೇ ಭಯ್ಯ, ಹೋಗಲೇ ಭಯ್ಯ, ಹೋಗಲೇ ಭಯ್ಯ.